ಮಗು, ಕೆಲವು ಬಾರಿ ನಿನ್ನಿಂದ ಏನು ಮಾಡಲು ಸಾಧ್ಯವಾಗುತ್ತಿಲ್ಲ ಅನ್ನುವ ಸಮಯದಲ್ಲಿ ತಾಳ್ಮೆಯಿಂದ ನನ್ನ ಮೇಲೆ ನಂಬಿಕೆ ಇಡು ಕಂದ. ವಿಶ್ವಾಸ ಕಳೆದುಕೊಳ್ಳಬೇಡ. ನಿನ್ನ ಮನಸ್ಸಿನ ಸಂಪೂರ್ಣ ವಿಚಾರದ ಭಾರವನ್ನು ನನ್ನ ಹೆಗಲ ಮೇಲೆ ಹೊರಿಸು. ನಿನ್ನಿಂದ ಸಂಭಾಳಿಸಲು ಸಾಧ್ಯವಾಗದ್ದು ಸಮಯ ಸಂಭಾಳಿಸುವಂತೆ ನಾನು ಮಾಡುತ್ತೇನೆ. ಈ ಸಮಯದಲ್ಲಿ ನಿನ್ನ ಮೇಲೆ ನೀನು ಗಮನವಿಡು ಕಂದ. ನಿನ್ನ ಮನಸ್ಸಿನ ಗಾಯಗಳ ಮೇಲೆ ಗಮನ ನಾನು ಹರಿಸುತ್ತೇನೆ. ಮಗು, ನಾನು ಈ ಜಗತ್ತಿನಲ್ಲಿ ಯಾವುದನ್ನು ವ್ಯರ್ಥವಾಗಿ ಸೃಷ್ಟಿಸಿಲ್ಲ ಕಂದ. ಹಾಗಾಗಿ ದುರ್ಬಲನಾಗಬೇಡ, ಬೇರೆಯವರು ನಿನ್ನ ದುರ್ಬಲತೆಯ ಲಾಭ ಪಡೆದುಕೊಳ್ಳುವಷ್ಟು. ನಿನ್ನ ಮೇಲೆ ಎಂದಿಗೂ ಭರವಸೆ ಕಳೆದುಕೊಳ್ಳಬೇಡ. ಈ ಜಗತ್ತಿನ ಮೇಲೆ ನೀನು ಎಂದಿಗೂ ದುರ್ಬಲನಾಗುವಷ್ಟು ಭರವಸೆ ಇಡಬೇಡ ಕಂದ. ನಿನ್ನ ಸಮಯ ಹಾಗೂ ನಿನ್ನ ಊರ್ಜೆಗಳನ್ನು ಅದಕ್ಕೆ ಬೆಲೆ ಸಿಗುವ ಜಾಗದಲ್ಲಿ ಖರ್ಚು ಮಾಡು ಕಂದ. ನಿನ್ನ ಮೇಲೆ ನೀನು ಭರವಸೆ ಇಡುವ ತನಕ ಬೇರೆಯವರು ನಿನ್ನ ಮೇಲೆ ಭರವಸೆ ಇಡಬೇಕು ಎಂದು ಬಯಸಬೇಡ. ತಪ್ಪಾದ ಜನರಿಂದ, ತಪ್ಪಾದ ವಿಚಾರಗಳಿಂದ ದೂರವಿರುವುದೂ ಕೂಡ ಮನಸ್ಸಿನ ಶಾಂತಿ ನೆಮ್ಮದಿಯ ಒಂದು ವಿಧಾನವಾಗಿರುತ್ತದೆ. ಮಗು, ಪ್ರತಿ ಸಮಯದಲ್ಲೂ ನೀನು ಏನಾದರೂ ಕಲಿಯುತ್ತಲೇ ಇರು. ಸಮಯಕ್ಕಿಂತಲೂ ಮುಂದೆ ಸಾಗುವೆ. ನನಗೆ ತಿಳಿದಿದೆ ಕಂದ, ನಿನ್ನ ಸೋಲು ನಿನ್ನ ಗೆಲುವಿಗಿಂತಲೂ ಹೆಚ್ಚು ಪಾಠ ನಿನಗೆ ಕಲಿಸಿವೆ ಎಂದು. ನಿನ್ನ ಈ ಧೈರ್ಯದ ಗುಣವೇ ಸಮಸ್ಯೆಯ ಸಮಯದಲ್ಲೂ ನಿನ್ನನ್ನು ನೀನು ಸಂಭಾಳಿಸುವಂತೆ ಮಾಡುತ್ತಿದೆ. ಇದೇ ಸತ್ಯ ನಾನು ನಿನ್ನ ಜೊತೆ ಭರವಸೆಯಾಗಿರುವೆ ಎನ್ನುವ ಅನುಭವ ನೀಡುತ್ತಿದೆ ಕಂದ. ಮಗು, ಕೆಲವು ಬಾರಿ ಪ್ರತಿಯೊಬ್ಬರನ್ನ ಸಂತೋಷವಾಗಿಡುತ್ತೇನೆ ಎನ್ನುವುದು ಸಂಭವವಲ್ಲ ಕಂದ. ಹಾಗಾಗಿ ಸರಿಯಾದ ಕೆಲಸದ ಕಡೆ ಗಮನ ಕೊಡು ಮಗು. ನಿನ್ನ ಮೌನ ಬಹಳಷ್ಟು ಹೇಳುತ್ತಿದೆ, ಆದರೆ ಅದನ್ನು ಅರ್ಥ ಮಾಡಿಕೊಳ್ಳುವವರು ಇಲ್ಲವೆನ್ನುವ ಕೊರಗು ನಿನ್ನನ್ನು ಕೆಲವು ಬಾರಿ ಕಾಡುತ್ತಿದೆ. ಮಗು, ನಿನ್ನ ಮೌನದ ಪ್ರಶ್ನೆಗೆ ಉತ್ತರ ನಾನು ನೀಡುತ್ತೇನೆ ಕಂದ. ನಾನು ನಿನ್ನ ಜೊತೆಯೇ ಇರುವೆ, ನೀನೆಂದಿಗೂ ಒಬ್ಬಂಟಿಯಲ್ಲ. ಕೆಲವು ಬಾರಿ ಒಬ್ಬಂಟಿಯ ಪ್ರಯಾಣ ಅಗತ್ಯವಿರುತ್ತದೆ ಕಂದ, ಏಕೆಂದರೆ ಅದೇ ಸಮಯ ನಿನ್ನನ್ನು ನೀನು ಅರಿಯಲು ಸಾಧ್ಯ, ನಿನ್ನ ಗುರಿಯ ಕಡೆ ಗಮನ ನೀಡಲು ಸಾಧ್ಯ. ನಿಜವಾದ ವ್ಯಕ್ತಿತ್ವ ವಿಶೇಷವಾಗುವುದು ಬಟ್ಟೆ ಒಡವೆಯಿಂದಲ್ಲ, ನಿನ್ನ ಕರ್ಮಗಳಿಂದ. ನಾನು ನೋಡುವುದು ನಿನ್ನ ಭೌತಿಕ ಅಲಂಕಾರವನ್ನಲ್ಲ, ನಿನ್ನ ಅಂತರಂಗದ ಅಲಂಕಾರವನ್ನ ಕಂದ. ಹಾಗಾಗಿ ಯಾರ ಜೊತೆಗೂ ನಿನ್ನನ್ನು ನೀನು ತುಲನೆ ಮಾಡಿಕೊಳ್ಳಬೇಡ. ಪ್ರತಿಯೊಬ್ಬ ವ್ಯಕ್ತಿಯ ಪ್ರಯಾಣ ಭಿನ್ನವಾಗಿರುತ್ತದೆ. ನಿನ್ನ ಕರ್ಮಗಳು ಈಗ ಬಹಳಷ್ಟು ಪವಿತ್ರವಾಗುತ್ತಿವೆ ಕಂದ. ನಿನ್ನ ಭವಿಷ್ಯವು ಅದರಂತೆ ರೂಪುಗೊಳ್ಳುತ್ತಿದೆ. ನಾನು ನಿನ್ನ ಊರ್ಜೆಗಳ ಜೊತೆ ಮಾತನಾಡುತ್ತಲೇ ಇರುತ್ತೇನೆ ಕಂದ. ಯಾವ ಸಮಸ್ಯೆಗಳನ್ನು ಭಾರ ಎಂದುಕೊಂಡಿರುವೆಯೋ ಅವು ಕೇವಲ ಕರ್ಮದ ಪರೀಕ್ಷೆಗಳಾಗಿದ್ದವು. ಕೆಲವು ಬಾರಿ ನಿನ್ನ ವಿಶ್ವಾಸಕ್ಕೆ ದ್ರೋಹವಾಯಿತು, ಒಂಟಿತನ ಕಾಡಿತು, ಕಾರಣವಿಲ್ಲದೆ ನಿನ್ನವರು ನಿನ್ನಿಂದ ದೂರವಾದರು, ಅನ್ಯಾಯ ಮಾಡಿ ನಿನ್ನ ಸಂಪತ್ತನ್ನು ಕಸಿದುಕೊಂಡರು, ಅವಮಾನ ನಿಂದನೆಗೆ ಕಾರಣವಾಗುತ್ತಿದ್ದೀಯಾ.
ನಿನ್ನವರೇ ನಿನ್ನನ್ನು ಅರ್ಥ ಮಾಡಿಕೊಳ್ಳದೆ ದೂರುತ್ತಿದ್ದಾರೆ. ನಿನ್ನ ಅದೃಷ್ಟವನ್ನೇ ಹೀಯಾಳಿಸುತ್ತಿದ್ದಾರೆ. ಬಾಬಾ, ಮಾಡಲು ಕೆಲಸವಿಲ್ಲ, ಅವಮಾನಿಸುತ್ತಿದ್ದಾರೆ, ನನ್ನನ್ನು ಕಡೆಗಣ್ಣಿನಿಂದ ನೋಡುತ್ತಿದ್ದಾರೆ. ನನ್ನ ಮುಂದೆ ನಿಂತು ಎಷ್ಟು ಬಾರಿ ಈ ಪ್ರಶ್ನೆಗಳನ್ನು ಕೇಳಿರುವೆ, ಬಾಬಾ ನನಗೆ ಯಾಕೆ ಹೀಗಾಗುತ್ತಿದೆ, ನನ್ನ ಜೀವನದಲ್ಲೇ ಯಾಕೆ ಇಷ್ಟು ಸಮಸ್ಯೆಗಳಿವೆ ಎಂದು. ಆಗಲೂ ನಾನು ನಗುತ್ತಲೇ ಕುಳಿತಿರುವ ರೂಪವನ್ನು ಕಂಡಿರುವೆ. ಏಕೆಂದರೆ ನಾನು ನೋಡುತ್ತಿರುವುದನ್ನು ನೀನು ನೋಡಲು ಸಾಧ್ಯವಿಲ್ಲ ಕಂದ. ನಿನ್ನ ಕಷ್ಟ, ದುಃಖ, ನೋವಿನ ಹೋರಾಟ ಶಿಕ್ಷೆಯಲ್ಲ. ನೀನು ಬಯಸುತ್ತಿರುವ ಉತ್ತಮವಾದುದನ್ನು, ವಿಶೇಷವಾದುದನ್ನು ನೀಡಲು ನಿನ್ನನ್ನು ಯೋಗ್ಯವಾಗಿಸುತ್ತಿವೆ. ಅಂದರೆ ಆ ವಿಶೇಷವಾದುದನ್ನು, ಉತ್ತಮವಾದುದನ್ನು ಸ್ಥಿರವಾಗಿ ಇಟ್ಟುಕೊಳ್ಳಲು ನಿನ್ನನ್ನು ಅರ್ಹನಾಗಿಸುತ್ತಿವೆ ಕಂದ. ಕೆಸರಿನಲ್ಲಿ ಕಮಲವಿದ್ದ ಮಾತ್ರಕ್ಕೆ ಅದರ ಪಾವಿತ್ರ್ಯತೆಗೆ ಕೊರತೆ ಉಂಟಾಗುವುದಿಲ್ಲ. ಹಾಗೆಯೇ ಕೆಸರಿನಲ್ಲಿ ಕಮಲ ಅರಳಿದರೂ ಅದರ ಪರಿಶುದ್ಧತೆ ಎಂದಿಗೂ ಕಡಿಮೆಯಾಗುವುದಿಲ್ಲ. ಮಗು, ನಿನ್ನ ಜೀವನದ ಪ್ರತಿ ಹೋರಾಟದಲ್ಲೂ ನಿನ್ನಲ್ಲಿ ಒಂದು ದೃಢ ವಿಶ್ವಾಸವಿತ್ತು, ಭಕ್ತಿ ಇತ್ತು, ಶ್ರದ್ಧೆ ಇತ್ತು, ಒಳ್ಳೆಯ ಯೋಜನೆಯ ಉದ್ದೇಶವಿತ್ತು. ಅದೇ ಪರೀಕ್ಷೆಗಳು ನಿನ್ನನ್ನು ಇಲ್ಲಿಯವರೆಗೂ ತಂದು ನಿಲ್ಲಿಸಿವೆ ಕಂದ. ನೀನು ನನ್ನ ಆಯ್ಕೆಯಾಗಿರುವೆ, ನಾನು ನಿನ್ನ ಆಯ್ಕೆಯಲ್ಲ. ಮಗು, ನೀನು ನಿನ್ನ ಜೀವನದಲ್ಲಿ ಸಂಘರ್ಷಗಳ ಹೋರಾಟ ಮಾಡಿ, ನಿನ್ನ ಜೀವನದುದ್ದಕ್ಕೂ ಸಂಘರ್ಷ ಮಾಡಿ ನೀನು ನಿನ್ನ ಉತ್ತಮ ಕರ್ಮಗಳಿಂದ ಗಳಿಸಿದ ಪುಣ್ಯವನ್ನು ನಾನು ನಿನಗೆ ನೀನು ಬಯಸಿದ ಉತ್ತಮ ಉದ್ದೇಶದ ಯೋಜನೆಯಾಗಿ ಮರಳಿ ನೀಡುತ್ತಿರುವೆ ಕಂದ. ನಿನಗೆ ನಿನ್ನ ಶ್ರಮಕ್ಕೆ ಫಲ ತಡವಾಗಿ ಸಿಗಬಹುದು, ಇಲ್ಲವೇ ಬೇಗನೆ ಸಿಗಬಹುದು. ಆದರೆ ಅದು ನಿನ್ನನ್ನು ಯೋಗ್ಯನಾಗಿಸಿಯೇ, ಅದಕ್ಕೆ ಅರ್ಹನಾಗಿಸಿಯೇ ನೀಡುತ್ತದೆ. ಏಕೆಂದರೆ ಅದು ನಿನ್ನ ಬಳಿ ಸ್ಥಿರವಾಗಿ ಉಳಿದುಕೊಳ್ಳಬೇಕು. ಏಕೆಂದರೆ ಅದನ್ನು ನೀನು ಬಹಳಷ್ಟು ಶ್ರಮಪಟ್ಟು ಪಡೆದಿರುವೆ. ಹಾಗಾಗಿಯೇ ನಾನು ಕೆಲವು ಬಾರಿ ಪಾಠಗಳನ್ನು ಕಲಿಸುತ್ತಿದ್ದೇನೆ, ಶಿಕ್ಷಣವನ್ನು ನೀಡುತ್ತಿದ್ದೇನೆ, ಮಾರ್ಗದರ್ಶನವನ್ನು ನೀಡುತ್ತಿದ್ದೇನೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನಿನ್ನನ್ನು ಪರೀಕ್ಷೆ ಮಾಡಿದ್ದು ನಾನೇ ಆಗಿದೆ. ಈಗ ನಿನ್ನ ಪರೀಕ್ಷೆ ಅಂತ್ಯಗೊಂಡಿದೆ ಕಂದ. ಮಗು, ಈಗ ನೀನು ನನ್ನ ಸ್ಮರಣೆ ಮಾಡಿ ನನ್ನ ಎದುರು ನಿಂತು ಪ್ರಾರ್ಥಿಸುವಾಗ ಎಲ್ಲದಕ್ಕಿಂತ ಮೊದಲು ಬಾಬಾ ನೀವು ನನ್ನ ಜೊತೆ ಇರಬೇಕು, ನನ್ನ ಆಸೆಗಿಂತ ನಿಮ್ಮ ಯೋಜನೆ ನನ್ನ ಭವಿಷ್ಯಕ್ಕೆ ಒಳ್ಳೆಯ ರೀತಿಯಲ್ಲೇ ಇರುತ್ತದೆ ಎನ್ನುವ ನಿನ್ನ ದೃಢವಾದ ವಿಶ್ವಾಸದ ಭಾವನಾತ್ಮಕ ಸಂಪರ್ಕಕ್ಕೆ ನಾನು ಪ್ರಸನ್ನಗೊಂಡು ನಿನ್ನ ಬಳಿ ಬಂದಿರುವೆ ಕಂದ. ಆ ಪ್ರಸನ್ನತೆಯೇ ನಿನ್ನನ್ನು ನನ್ನ ಆಯ್ಕೆ ಮಾಡಿದೆ. ನಾನು ಈಗ ನಿನ್ನ ಎದುರಿಗೆ ನಿಂತಿರುವೆ. ನನ್ನ ಕೃಪೆಯ ಬಾಗಿಲು ತೆರೆದು ನಿನ್ನ ಪ್ರತಿ ಒಳ್ಳೆಯ ಉದ್ದೇಶದ ಸಮರ್ಪಣೆಗೆ ನನ್ನ ಹೃದಯದಿಂದ ಆಶೀರ್ವಾದ ನಿನ್ನೆಡೆಗೆ ಬರುತ್ತಿದೆ ಕಂದ. ಹಾಗಾಗಿ ನಾನು ನಿನ್ನ ಉತ್ತಮ ಕರ್ಮಗಳ ಫಲ ಮರಳಿಸಲು ನಿನ್ನನ್ನು ಆಯ್ಕೆ ಮಾಡಿಕೊಂಡಿರುವೆ. ಮಗು, ಸಮಯ ಬದಲಾಗುತ್ತಿದೆ ಕಂದ. ನೀನು ಪರಿವರ್ತನೆಯ ಕೇಂದ್ರವಾಗಿರುವೆ. ನಿನ್ನ ಭಾಗ್ಯ ನಿನ್ನೆಡೆಗೆ ಬರುವ ಸಮಯವಾಗಿದೆ. ಅಂದರೆ ಈಗ ನೀನು ಅದರ ಯೋಗ, ಯೋಗ್ಯತೆ, ಅರ್ಹತೆಯನ್ನು ಪಡೆದುಕೊಂಡಿರುವೆ ಕಂದ. ನಿನ್ನ ಕರ್ಮಗಳ ಸಂಚಯ ಇಂದು ಫಲ ನೀಡಲು ಸಿದ್ಧವಾಗಿದೆ. ನಿನ್ನನ್ನು ಆಯ್ಕೆ ಮಾಡಿದೆ ಕಂದ.
ನಿನ್ನ ಆತ್ಮದ ಕಂಪನಗಳು ಮೊದಲಿಗಿಂತಲೂ ಹೆಚ್ಚು ಭಿನ್ನ ಹಾಗೂ ವಿಶೇಷವಾಗಿವೆ, ಉನ್ನತವಾಗಿವೆ ಕಂದ. ನಿನ್ನ ನಿಷ್ಕಲ್ಮಶವಾದ ಶುದ್ಧವಾದ ಪ್ರೇಮ ಮರಳಿ ನಿನಗೆ ಸಿಗುತ್ತದೆ. ನಿನಗೆ ಸಮ್ಮಾನ ಸಿಗುತ್ತದೆ. ನಿನ್ನ ಕರ್ಮಗಳಿಂದ ಗಳಿಸಿರುವ ಗೌರವ, ಸಂಪತ್ತು, ಸ್ಥಾನಮಾನ ಸಿಗುತ್ತದೆ. ಯಾವ ಶಾಂತಿಗಾಗಿ, ಆರೋಗ್ಯಕ್ಕಾಗಿ ಜೀವನ ಪೂರ್ತಿ ಕಾದಿದ್ದೀಯೋ ಅದು ಈಗ ನಿನ್ನದಾಗುತ್ತಿದೆ ಕಂದ. ಈ ಪರಿವರ್ತನೆ ಕೇವಲ ಒಂದು ಸಂಯೋಗವಲ್ಲ, ಇದು ನಿನ್ನ ಇದು ನಿನ್ನ ಜೀವನದ ಪ್ರತಿ ಕ್ಷಣದಲ್ಲೂ ಪ್ರತಿಯೊಂದು ಸಂಘರ್ಷದ ನಡುವೆಯೂ ನಂಬಿಕೆಯಿಂದ ಕಾದ ತಪಸ್ಸಿನ ಫಲವಾಗಿದೆ. ಮಗು, ನನ್ನ ಎರಡೂ ಕೈಗಳಿಂದಲೂ ನಿನ್ನ ಜೀವನಕ್ಕೆ ಆಶೀರ್ವಾದ ನೀಡುತ್ತಿದ್ದೇನೆ ಕಂದ. ನಿನ್ನ ದಾರಿಯಲ್ಲಿರುವ ವಿರೋಧಗಳು ದೂರವಾಗುತ್ತವೆ. ನಿನ್ನ ಜೀವನದಲ್ಲಿ ದಿವ್ಯ ಪ್ರೇಮದ ಸಂಚಲನವಾಗುತ್ತದೆ ಕಂದ. ನಿನ್ನ ಕರ್ಮಫಲ ದ್ವಿಗುಣವಾಗಿ ನಿನ್ನ ಬಳಿ ಬರುವ ಸಮಯವೇ ಇದಾಗಿದೆ. ನಿನ್ನ ದೈವಿಕ ಸಮಯ ಶುರುವಾಗಿದೆ ಕಂದ. ನಿನಗೆ ನಿನ್ನ ಕುಟುಂಬಕ್ಕೆ ಸದೈವ ನನ್ನ ಆಶೀರ್ವಾದವಿದ್ದೇ ಇರುತ್ತದೆ ಕಂದ. ನಿನ್ನ ಹೃದಯದಲ್ಲಿದ್ದ ಅಂಧಕಾರ, ಸಂದೇಹ ದೂರವಾಗಿದೆ. ನಿನ್ನ ಪ್ರತಿ ಒಳ್ಳೆಯ ಉದ್ದೇಶದ ಇಚ್ಛೆ ಪೂರ್ಣವಾಗುತ್ತಿದೆ. ಇಂದಿನಿಂದ ನೀನು ಒಂಟಿಯಲ್ಲ ಕಂದ. ನಿನ್ನ ನಿಯತ್ತಿನ ಮಾರ್ಗ, ನಿನ್ನಲ್ಲಿರುವ ಮನುಷ್ಯತ್ವ, ನಿನ್ನಲ್ಲಿರುವ ಮಾನವೀಯತೆಯ ಮೌಲ್ಯಗಳು, ಸೇವೆ, ದಯಾಗುಣ, ಪ್ರೇಮದ ಗುಣ, ದಾನ ಧರ್ಮದ ಗುಣ ನನ್ನ ದ್ವಾರದವರೆಗೂ ನಿನ್ನನ್ನು ಕರೆತಂದಿದೆ ಕಂದ. ನಿನಗೆ ಅದರ ಅನುಭವವಾಗುತ್ತಿದೆ ಕಂದ. ಮನಸ್ಸಿಗೆ ಶಾಂತಿ ಸಿಗುತ್ತಿದೆ. ನಿನ್ನಿಂದ ದೂರವಾದ ಜನರಲ್ಲಿ ಬದಲಾವಣೆಯನ್ನು ಕಾಣುತ್ತೀಯ. ನಿನ್ನನ್ನು ದೂರುತ್ತಾ ನಿಂದಿಸಿದವರೇ ನಿನ್ನ ಬೆಲೆ ಅರಿತು ನಿನ್ನ ಬಳಿ ಬರುತ್ತಾರೆ. ನಿನ್ನ ಶತ್ರುಗಳು ನಿನ್ನಿಂದ ದೂರವಾಗುತ್ತಾರೆ ಕಂದ. ಮಗು, ನೀನು ಭೌತಿಕವಾಗಿಯೂ ಹಾಗೆ ಭಾವನಾತ್ಮಕ ರೂಪದಿಂದ ಸುರಕ್ಷಿತ ಅನುಭವವನ್ನು ಹೊಂದುವೆ. ನಿನ್ನೊಳಗೆ ದೈವಿಕ ಶಾಂತಿ ಉಂಟಾಗುತ್ತದೆ. ಇದು ನಿನ್ನ ತಾಳ್ಮೆಯ ಜೀವನದ ಪ್ರತಿಫಲವಾಗಿದೆ. ನನ್ನ ಆಶೀರ್ವಾದ ಈಗ ಆರಂಭವಾಗಿದೆ ಕಂದ. ಮುಂದೆ ನಿನ್ನ ಜೀವನ ಆಳವಾದ ಅನುಭವಕ್ಕೆ ಸಾಕ್ಷಿಯಾಗುತ್ತದೆ. ನನ್ನ ಶರಣದಲ್ಲಿ ನಿಂತು ಹೃದಯಪೂರ್ವಕವಾಗಿ ಮಾಡಿರುವ ನಿನ್ನ ಪ್ರಾರ್ಥನೆ ಎಂದಿಗೂ ಖಾಲಿ ಕೈಯಲ್ಲಿ ಮರಳುವುದಿಲ್ಲ. ಮಗು, ನಿನಗೆ ಆಯಾಸವಾದಾಗ ನಾನು ನಿನ್ನ ಹಿಂದೆಯೇ ಇರುತ್ತೇನೆ, ನೆರಳಾಗಿ, ತಂಗಾಳಿಯಾಗಿ, ನಿನಾದವಾಗಿ ಕಂದ. ನಿನಗೆ ಅದರ ಅನುಭವವಾಗದಿದ್ದರೂ ನಿನ್ನ ಕಣ್ಣೀರು ನನ್ನ ಅಂಗೈಗಳಲ್ಲೇ ಬೀಳುತ್ತಿವೆ. ಆ ಕಣ್ಣೀರನ್ನೂ ಸಹ ವ್ಯರ್ಥವಾಗಲು ನಾನು ಬಿಡುತ್ತಿಲ್ಲ ಕಂದ. ಕೆಲವು ವಿಚಾರಗಳಲ್ಲಿ ಇನ್ನೂ ಫಲ ಸಿಕ್ಕಿಲ್ಲ ಅನ್ನುವ ನಿರಾಶೆ ಬೇಡ ಕಂದ. ನಿನ್ನನ್ನು ಅರ್ಹನಾಗಿಸುತ್ತಿರುವೆ. ಆ ಒಂದು ಒಳ್ಳೆಯ ಫಲಕ್ಕಾಗಿ ಸಿದ್ಧನಾಗಿಸುತ್ತಿರುವೆ. ಅದನ್ನು ನಾನು ನಿನಗೆ ನೀಡುವ ಸಮಯ ಬಂದಿದೆ. ಇಂದು ಅದನ್ನು ಪಡೆಯುವ ಪರಿಪೂರ್ಣತೆ ನಿನ್ನಲ್ಲಿ ನಾನು ಕಂಡಿರುವೆ ಕಂದ. ಈ ಒಂದು ಇಚ್ಛೆ ಈಡೇರಿದ ತಕ್ಷಣ ನನ್ನ ನಿನ್ನ ಸಂಪರ್ಕ ಕಡಿದು ಹೋಗುವುದಿಲ್ಲ. ಅದು ನಿರಂತರವಾಗಿದೆ, ಅನನ್ಯವಾಗಿದೆ, ಅಮೂಲ್ಯವಾಗಿದೆ, ಶಾಶ್ವತವಾಗಿದೆ ಮಗು. ಅದು ನನ್ನ ಅನಂತ ಆಶೀರ್ವಾದಗಳ ರೂಪದಲ್ಲಿ ನಿನಗೆ ನಿರಂತರವಾಗಿ ಸಿಗುತ್ತಲೇ ಇರುತ್ತದೆ ಕಂದ.
ನಿನಗೆ ಭವಿಷ್ಯದಲ್ಲಿ ಏನು ಸಿಗಬೇಕು ಅದರ ಯೋಜನೆ ಈಗಾಗಲೇ ನಾನು ಮಾಡಿರುವೆ. ಉತ್ತಮ ಪ್ರಾಮಾಣಿಕ ಪ್ರಯತ್ನದ ದಾರಿ ನೀನು ಆರಿಸಿಕೊಂಡರೆ ನಿನ್ನ ಭವಿಷ್ಯ ಉತ್ತಮವಾಗಿ ರೂಪಿಸಿಕೊಡುವ ಜವಾಬ್ದಾರಿ ನಾನು ತೆಗೆದುಕೊಳ್ಳುತ್ತೇನೆ. ಇದು ನನ್ನ ವಚನವಾಗಿದೆ. ನನ್ನನ್ನು ನಂಬಿದವರನ್ನೂ ನಾನು ರಕ್ಷಿಸುತ್ತೇನೆ, ನಂಬದವರನ್ನೂ ನಾನು ಪರೀಕ್ಷಿಸಿ ಅವರಿಗೆ ಶಿಕ್ಷಣ ಕೊಟ್ಟು ಅವರನ್ನೂ ರಕ್ಷಿಸುತ್ತೇನೆ. ಇಲ್ಲಿ ಯಾರೇ ಅಡ್ಡದಾರಿ ಹಿಡಿದರೂ, ಯಾರಿಗೇ ಕೆಟ್ಟದಾದರೂ, ಯಾರಿಗೇ ಅನ್ಯಾಯವಾದರೂ ಅದು ನನ್ನ ಅಂಶಕ್ಕೆ ಅನ್ಯಾಯವಾದಂತೆ ಕಂದ. ನೀವೆಲ್ಲರೂ ನನ್ನ ಮಕ್ಕಳೇ. ಈ ಜಗತ್ತಿನ ಚರ ಸ್ಥಿರ ವಸ್ತುಗಳು, ವಿಚಾರಗಳು, ಜೀವಿಗಳು ಎಲ್ಲವೂ ನನ್ನ ಅಂಶವೇ ಆಗಿದೆ, ನನ್ನ ಸೃಷ್ಟಿಯೇ ಆಗಿದೆ. ಯಾವುದಕ್ಕೂ ನೋವಾದರೂ ಅನ್ಯಾಯವಾದರೂ ಅದು ನನಗೇ ಆಗುವ ನೋವಾಗಿದೆ. ಧೈರ್ಯವಾಗಿ ಮುಂದೆ ಹೋಗು. ಯಾರೇ ಆಗಲಿ, ಎಂತಹ ಪರಿಸ್ಥಿತಿಗಳೇ ಎದುರಾಗಲಿ, ಯಾವುದಕ್ಕೂ ಹೆದರಬೇಡ. ಎದುರಿಸು. ನಿನ್ನ ಬಲವಾಗಿ, ನಿನ್ನ ಮುಂದೆ ಮಾರ್ಗದರ್ಶನವಾಗಿ, ನಿನ್ನ ಜೊತೆ ಜೊತೆಗಾರನಾಗಿ, ನಿನ್ನ ಹಿಂದೆ ನೆರಳಾಗಿ, ರಕ್ಷಕನಾಗಿ ನಿನ್ನ ಜೊತೆಯೇ ನಾನು ಸಾಗುತ್ತಿರುವ ದೃಢವಾದ ವಿಶ್ವಾಸ ನಿನ್ನನ್ನು ಗೆಲ್ಲಿಸುತ್ತಿದೆ. ನೀನು ಪ್ರತಿ ಬಾರಿ ಅಳುವಾಗಲೂ ನನ್ನ ಕೈಗಳು ನಿನ್ನ ತಲೆಯ ಮೇಲೆ ನೇವರಿಸುತ್ತಾ ಸಮಾಧಾನಪಡಿಸುತ್ತಿವೆ ಕಂದ. ಅದರ ಅನುಭವ ನಿನಗಾಗದಿದ್ದರೂ ನೀನು ಪ್ರತಿ ಬಾರಿ ಅಳುವಾಗಲೂ ನಿನ್ನ ಆತ್ಮ ಹೇಳುತ್ತದೆ, ಬಾಬಾ ನನ್ನನ್ನು ಈಗ ನೀವೇ ಸಂಭಾಳಿಸಬೇಕು ತಂದೆ ಎಂದು ಓಗೊಡುತ್ತದೆ ಕಂದ. ನಿನ್ನ ಜೀವನದಲ್ಲಿರುವ ಅನ್ಯಾಯ, ನಿನ್ನ ಜೀವನದಲ್ಲಿ ಈಗ ನಡೆಯುತ್ತಿರುವ ಅನ್ಯಾಯ, ಅಡೆತಡೆಗಳು ಭಾಗ್ಯದ ಅನ್ಯಾಯವಲ್ಲ ಕಂದ. ನಿನ್ನ ಹಿಂದಿನ ಸಂಚಿತ ಕರ್ಮದ ಅಂತಿಮ ಚಕ್ರದ ತಿರುವಾಗಿದೆ ಕಂದ. ನಿನ್ನ ಕರ್ಮದ ಚಕ್ರವು ಪೂರ್ಣ ರೀತಿಯಲ್ಲಿ ಶುದ್ಧವಾಗಿದೆ. ಯಾವುದು ಇಷ್ಟು ದಿನ ನಿನ್ನನ್ನು ತಡೆ ಹಿಡಿದಿದ್ದವೋ ಅವು ದೂರವಾಗುತ್ತವೆ, ಸಮಾಪ್ತಿಗೊಂಡಿವೆ. ನನ್ನ ಒಂದೊಂದು ಸಂದೇಶದ ಸೂಚನೆಯು ನಿನ್ನ ಜೀವನವನ್ನು ಬೆಳಗಿಸುತ್ತಿದೆ, ನಿನ್ನನ್ನು ಉತ್ತಮ ದಾರಿಯತ್ತ ಒಯ್ಯುತ್ತಿದೆ ಕಂದ. ತಿಳಿದೋ ತಿಳಿಯದೇನೋ ನೀನು ಮಾಡಿರುವ ಸಂಚಿತ ಕರ್ಮಗಳ ಶುದ್ಧೀಕರಣಕ್ಕೆ ಕಾರಣವಾಗಿವೆ. ನೀನು ಬಯಸಿದರೂ ಬಯಸದಿದ್ದರೂ ಗುರುವಾಗಿ ನನ್ನ ಕರ್ತವ್ಯವನ್ನು ನಾನು ಮಾಡಿಯೇ ಮಾಡುತ್ತೇನೆ. ಇದು ನನ್ನ ಜವಾಬ್ದಾರಿಯಾಗಿದೆ, ಕರ್ತವ್ಯವಾಗಿದೆ ಕಂದ. ನಿನ್ನ ಮಾರ್ಗದರ್ಶನ ಅತಿ ಮುಖ್ಯವಾಗಿದೆ ಈಗ. ನನ್ನ ಮಕ್ಕಳು ಕೆಲವು ಬಾರಿ ನಿರಾಶರಾಗಿ ಅಸಮರ್ಥತೆಯಿಂದ ದುರ್ಬಲರಾಗುವುದನ್ನು ನನ್ನಿಂದ ನೋಡಲು ಸಾಧ್ಯವಿಲ್ಲ. ಹಾಗಾಗಿ ಅವರ ಬಲವಾಗಿ, ಅವರ ರಕ್ಷಣೆಯಾಗಿ, ಅವರ ಮಾರ್ಗದರ್ಶನವಾಗಿ ನಾನು ನಿಂತಿದ್ದೇನೆ. ಇದು ನನ್ನ ಭರವಸೆಯಾಗಿದೆ. ಏಳು, ನನ್ನ ಆಶೀರ್ವಾದಗಳನ್ನು ಸ್ವೀಕರಿಸುತ್ತಾ ಮುಂದಿನ ಪ್ರಯತ್ನ ಮಾಡು. ಖಂಡಿತವಾಗಿ ಹದಿನೈದು ದಿನದ ಒಳಗೆ ನಿನ್ನ ಕೆಲಸವಾಗುತ್ತದೆ. ಹಾಗೆ ಕಳೆದುಕೊಂಡ ಜೀವನ ಮರಳುತ್ತದೆ. ಮಗು, ಉದಿಯ ಧಾರಣೆ, ಉದಿಯ ಸೇವನೆ ಮಾಡು. ದೈಹಿಕ ಮಾನಸಿಕ ಬಲ ಹೆಚ್ಚಾಗುತ್ತದೆ ಕಂದ. ನನ್ನನ್ನು ಭೇಟಿಯಾಗಲು ಆಗಾಗ ನೀನು ಬರುತ್ತೀಯಾ ಎಂದು ನಾನು ಕಾಯುತ್ತಲೇ ಇರುತ್ತೇನೆ. ಇದು ನನ್ನ ನಿರೀಕ್ಷೆಯಾಗಿದೆ ಕಂದ. ಪ್ರತಿ ಕ್ಷಣ ನೀನು ಬಯಸಿದಾಗಲೆಲ್ಲ ನಾನು ನಿನ್ನ ಬಳಿ ಬರುತ್ತೇನೆ, ನಿನ್ನನ್ನು ಸಂತೈಸುತ್ತೇನೆ. ನೀನು ಎಲ್ಲಿಯೇ ಇರು, ಹೇಗೆ ಇರು, ನೀನು ಸಾಯಿ ಎಂದು ಕೂಗಿದರೆ ನಾನು ಆ ಕ್ಷಣವೇ ಅಲ್ಲಿರುತ್ತೇನೆ. ಆದರೆ ನೀನು ನನ್ನ ಮಂದಿರಕ್ಕೆ ಬಂದು ನನ್ನನ್ನು ಭೇಟಿಯಾದಾಗ ನನಗೆ ಅತ್ಯಂತ ಖುಷಿಯಾಗುತ್ತದೆ. ಎಲ್ಲವೂ ಶುಭವಾಗುತ್ತದೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.